ಯಲಬುರ್ಗಾ ಪಟ್ಟಣದಲ್ಲಿ ಇತಿಹಾಸ ಪ್ರಸಿದ್ಧ ಇನ್ನೂರ ಅರವತ್ತೈದು ವರ್ಷದ ಐತಿಹಾಸಿಕ ಪುರಾತನ ತಿಮ್ಮಪ್ಪನ ತೋಪು ಶ್ರೀ ಆಂಜನೇಯ ದೇವಸ್ಥಾನದಲ್ಲಿ ಯುಗಾದಿ ಹಬ್ಬದ ನಿಮಿತ್ತ ಜಾತ್ರಾ ಮಹೋತ್ಸವ ನಡೆಯಿತು. ಕೊಪ್ಪಳ ಮುಖ್ಯ ರಸ್ತೆ ತಹಶೀಲ್ದಾರ್ ಆಫೀಸ್ ಹೊರಾಂಗಣ ಹತ್ತಿರ ಇರುವ ತಿಮ್ಮಪ್ಪನ ತೋಪು ಹನುಮಪ್ಪ ಎಂದು ಕರೀತಾರೆ. ಈ ದೇವಸ್ಥಾನದಲ್ಲಿ ಬೆಳಿಗ್ಗೆ ಶ್ರೀ ಹನುಮದೇವರ ಶಿಲಾಮೂರ್ತಿಗೆ ಪಂಚಾಮೃತ ಅಭಿಷೇಕ, ಬಳಿಕ ಚಂದ್ರಪೂಜೆ, ನಂತರ ಹೂವಿನ ಅಲಂಕಾರ ಮತ್ತು ದೀಪಾಲಂಕಾರ ಮಹಾಪೂಜೆ ನೆರವೇರಿತು. ನಂತರ ಸಾಯಂಕಾಲ ಬ್ರಾಹ್ಮಿ ಮುಹೂರ್ತದಲ್ಲಿ ಬ್ರಾಹ್ಮಣ ಸಮಾಜದವರಿಂದ ಶ್ರೀ ಮಾರುತೇಶ್ವರ ಪಾಲಕಿ ಉತ್ಸವ ಹಾಗೂ ಆರು ಗಂಟೆಗೆ ಹುಚ್ಚಯ್ಯ ತೇರು ಎಳೆಯುವ ಕಾರ್ಯಕ್ರಮ ಅತ್ಯಂತ ಸಂಭ್ರಮದಿಂದ ನಡೆಯಿತು. ಈ ಜಾತ್ರೆಯಲ್ಲಿ ಪಟ್ಟಣದ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಸಹಸ್ರಾರು ಭಕ್ತರು ಪಾಲ್ಗೊಂಡಿದ್ದರು. ಜಾತ್ರೆಗೆ ಬಂದ ಮಹಿಳೆಯರು, ಮಕ್ಕಳು ಹೀಗೆ ಕುಟುಂಬ ಪರಿವಾರ ಆಗಮಿಸಿ ಕಾಯಿ ಕರ್ಪೂರ ನೈವೇದ್ಯ ದೇವರಿಗೆ ಅರ್ಪಿಸಿ ತಮ್ಮ ಹರಕೆ ತೀರಿಸಿದ ಬಳಿಕ ಸಂಜೆ ಹುಚ್ಚಯ್ಯ ಉತ್ಸವಕ್ಕೆ ಉತ್ತತ್ತಿ ಸೂರ್ ಮಾಡಿ ಭಕ್ತಿಯಿಂದ ಕೈಮುಗಿದು ತಮ್ಮ ತನು ಮನ ಸಮರ್ಪಿಸುತ್ತಾರೆ. ಬಂದ ಭಕ್ತಾದಿಗಳಿಗೆ ಅನ್ನಪ್ರಸಾದ ವ್ಯವಸ್ಥೆ ಮಾಡಲಾಗಿದ್ದು ಭಕ್ತರು ಪ್ರಸಾದ ಸ್ವೀಕರಿಸಿದ್ರು. ಈ ಸಂದರ್ಭದಲ್ಲಿ ಪಟ್ಟಣದ ಗುರು ಹಿರಿಯರು, ಗಣ್ಯಮಾನ್ಯರು, ಅನೇಕ ಸುತ್ತಮುತ್ತಲಿನ ಗ್ರಾಮಸ್ಥರು ಪಾಲ್ಗೊಂಡಿದ್ದರು. ಕ್ಯಾಮರಾಮನ್ ಸಿ ಆದಿ ಜೊತೆ Mallikarjun Hadapada, N K S T V four, Yelburga.